ಅತ್ತೆ, ಯಶೋದಿ ಚೆನ್ನಾಗಿದ್ದಾಳ, ಹುಷಾರಾಗಿದ್ದಾಳ? ಉಂಕನವ ಹುಷಾರಾಗ ಅವಳೆ. ಹೆಂಗೋ ಭಗವಂತನ ದಯೆಯಿಂದ ಹುಷಾರಾದ್ಲಲ್ಲ. ಉಂಕನ್ ಕೆಂಪಿ, ಅದೇ ಒಂದು ಏತ್ನ್ಯಾಗ ಹೋಗಿತ್ತು, ಹೆಂಗೋ ದೇವ್ರ ದಯೆಯಿಂದ ಹುಷಾರಾದ್ಲು ಕಣವ. ಅದೇ ಮುನ್ಸ್ಕೊಂತಾರೆ ಸಮಾಧಾನ. ಅತ್ತೆ, ದೊಡ್ಡತ್ತೆ ನಡೀರಿ, ಕೈ ಕಾಲು ತೊಕೊಳ್ಳಿ, ಊಟ ಮಾಡಿವ್ರಿ. ಯಾವ ಊಟ ಬೇಡ, ಏನು ಬೇಡ, ಬರಂಗ್ ಮಾಡ್ಕೊಬಂದು. ಅದೇ ಒಂಥರ ಸಪ್ಕಿದ್ದೀರಲ್ಲ, ಹುಷಾರಾದ್ಲಂತ. ಇನ್ನೇನು ಇನ್ನೇನು ಇಲ್ಲ ಕಣವ. ಅಕ್ಕ, ಯಾರಿಗೂ ಹೇಳ್ಬೇಡ, ದಯ್ಯಪ್ಪಯ್ಯ ಹಿಡ್ಕೊಂಡಿತ್ತು ಅಂದ್ಬಿಟ್ಟು. ಆಮೇಲೆ ಇಲ್ಲಿ ಕೇಳ್ಕತ್ತವೆ, ಅಲ್ಲಿ ಹಿಂಗಡೆ ಹೋಗಿ ನಗಿತವೆ. ಕುತ್ಕೊಂಡು ಯಾರನ್ನ ನಗಿತಾ ಇದಾರೆ ಇಲ್ಲಿ? ಅದೇ ಕತೆ, ಯಾರು ನಗಿತಾ ಇದಾರೆ, ಇದೇ ಹಿಂಗ್ ಅಂತ ಇದ್ದೀರಿ? ನಿನ್ಗೆ ಹೇಳದ್ನಾ? ನಿಮ್ಮ ಅವ್ವ ಹೇಳಿರಿ ಫೋನ್ ಮಾಡಿ ಹಿಂಗಾಗದೆ ಹಿಂಗ್ ಹೋಗದೆ ಅನ್ಕೊಂಡು ತಿರ್ಗಾ ಏನು ಹೇಳ್ಬೇಕು ಅಂದ್ಬಿಟ್ಟು ಹಂಗ್ ಅಂದಿದ್ದ ಅಷ್ಟೇ. ಇಲ್ಲ ಕಣತೆ, ದೇವ್ರೊಳಗು ನಮ್ಮ ಅವ್ವ ಫೋನೇ ಮಾಡಿಲ್ಲ. ನಾ ಅವ್ವ ಯಾಕೆ ಕೇಳೋದು ನನಗೆ? ಅಲ್ಲ, ಪದ್ಮುನ್ಗೆ ಹೇಳಿರೋದು, ಇನ್ಯಾರು ಹೇಳಿದಾರೋ? ನಿನ್ಗೆ ಹೇಳಕ್ಕಿರಂದಾರವ? ಪದ್ಮುನ್ಗೆ ಯಾರು ಹೇಳಿರೋದು? ಇನ್ಯಾರು ಹೇಳಿದಾರ? ನಿಮ್ಮ ಅವ್ವ ಹೇಳದೆ? ಏ, ನಮ್ಮ ಅವ್ವ ಯಾಕೆ ಹೇಳಕ್ ಹೋದ್ ಪದ್ಮುನ್ಗೆ? ಅದೇನಪ್ಪ, ನೀನ್ ಕೇಳ್ಬೇಕು ನಿಮ್ಮ ಅವ್ವನ, ನನ್ಗೇನ್ ಗೊತ್ತು? ಏ, ಸುಮ್ನಿರು ಈಗ, ಸುಮ್ನಿರ್ನ ಬಾಯಿ ಮುಚ್ಕೊಂಡು. ಒಂದು ದೊಡ್ಡ ಸುದ್ದಿ ಅನ್ಕೊಂಡು ಈಗ ತಕೊಂಡ್ ಕೂತಾಳೆ ಈಗ. ಏಯ್, ಸುಮ್ ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ಏನ್ ಬಾಯಿ ಮುಚ್ಕೊಂಡಿದಾರಕ್ಕ? ಏನ್ ಬಾಯಿ ಮುಚ್ಕೊಂಡಿದಾರೆ ಹೇಳ್ತೀರ ನೀನ್? ತಿರ್ಗವಾ, ನನ್ಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ವಕ್ಕ? ಹೊಟ್ಟೆಗೆ ಬೆಂಕಿ ಹಾಕ್ದಂಗ ಕೂತದಲ್ಲಕ್ಕ ನನಗೆ. ನನ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳ್ತೀರ ನೀನು? ನನ್ಗೆ ಬೇಜಾರಾಕಿಲ್ಲ, ನಂಗೆ ಕೋಪ ತಕ್ಕಿಲ್ಲ ನನಗೆ. ಆ ಕೋಪ ತಕ್ಕಿಲ್ಬಕ್ಕ ನನಗೆ? ಅಲ್ಲ, ಯಾಕಕ್ಕ ನನ್ನ ಮಗಳೇನಕ್ಕ ಋಣ ತಿಂದಿಲ್ಲಕ್ಕ ಹಿಂದೆ ಮುಂದೆ? ನನ್ನ ಮಗಳು ಸುದ್ದಿ ಯಾಕಕ್ಕ ಅದ ತಗೊಂಡೋಗಿ ಹೇಳ್ಬೇಕು? ಪದ್ಮುನ್ಗೆ ಹೇಳ್ಬೇಕಾಗಿರೋದು ಏನಿತ್ತು? ಆ ಎಲ್ಲನೂ ಹಂಗಂತೂ ಹಿಂಗಂತೂ ದಯ್ಯ ಹಿಂಗಂತು ಅಂತ ಎಲ್ಲನೂ ವರದಿ ಒಪ್ಸಕ್ಕೆ ಹೇಳಿದ್ರ ಅಲ್ಲ ಕಣತೆ, ಏನಂಗಂತ ಇದೀರಿ ನೀವು? ನೀವೇನು ಹೇಳ್ತಿದ್ರು ಅರ್ಥವೇ ಆಯ್ತಲ್ಲ ನನಗೆ. ಅರ್ಥ ಆಗೋದು ಬೇಡ, ಇನ್ನೊಂದಾಗೋದು ಬೇಡ ಕಣವ. ನನ್ನ ಮಗಳು ಹಣೆ ಬರ ಇತ್ತು ಆಯ್ತು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಯಾವ್ದ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಳಕಿಲ್ಲ ನಾವು. ಅಯ್ಯೋ ಬಿಸಾಕು, ಅವಳ ಗಂಡ ಏನು ಅಂತೆಲ್ಲ ಇನ್ಯಾರು ಬಾದಿ ಬಿದಿಲಿ ಹೋಗೋರು ಮಾತಾಡ್ಕೊಂಡು ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಈಗ ಏನಾಯ್ತು ಅಂದ್ಬಿಟ್ಟು ದೊಡ್ಡತೆ ಯಾಕತೆ ಏನಾಯ್ತತೆ? ಯಾಕೆ ಹಿಂಗೆ ನಮ್ಮ ಅವ್ವನ ಬಗ್ಗೆ ಮಾತಾಡ್ತಾ ಇದೀರಿ? ನಮ್ಮ ಅವ್ವ ಏನು ಮಾಡ್ತು? ನನಗೆ ಫೋನ್ ಏನು ಮಾಡಿಲ್ಲ. ಅವ್ವ ಹೇಳಿರಕ್ವ ಅಂತ ಇದ್ರಲ್ಲ, ನಾನು ಫೋನ್ ಮಾಡಿರ್ತಾನೆ. ನನಗೆ ಅವ್ವನೇ ಫೋನೇ ಮಾಡಿಲ್ಲ. ಬೇರೆಯವ್ರಿಗೆ ಹೇಳಕ್ಕಾಯ್ತದ, ನಿನ್ಗೆ ಹೇಳಕ್ಕಾಗಿತ್ತಿಲ್ವಾ? ನಿನ್ಗೆ ಹೇಳ್ದಾನೆ ಇದ್ದದ. ದೈ ಸುಮ್ ಕುತ್ಕೋ, ಹೇಳಿಲ್ಲ ಅಂತ ಹೇಳ್ತಲ್ವಾ ಅವಳು? ಅದೇನಾಗತ್ತಿದಿ ಏನಂದಿದ್ದತೆ ಹೇಳ್ರತೆ. ಅಯ್ಯೋ ಮಗ, ಅದೇ ದಯ್ಯ ಮೈ ಮೇಲೆ ಬಂದಾಗ ಅವ್ವನು ಇತ್ತಲ್ಲ, ಏನೇನು ಮಾತಾಡ್ತು ಮಾಡ್ತು ಅನ್ನೋದೆಲ್ಲನೂ ಹೇಳಿರೋದು ಕಣವ. ಅದನ್ನ ಹೇಳಿರೋದಕ್ಕೆ ಏನತ್ತಾಗೆ ಇವಳು ಪದ್ಮ ಹಂಗಂತಲ್ಲ ಹಿಂಗಂತಲ್ಲ, ಅಮ್ಮ ಅಂತೂ ಜಯಮ್ಮ ಅನ್ಕೊಂಡು ಹೇಳಿದ್ಲ. ಅದಕ್ಕೆ ಇವ್ರಂಗೆ ಇದು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಇವಳು ಹಿಂಗೆ ಆಡ್ತಾ ಕುಂತವಳೆ, ಜಯಮ್ಮ ಹೇಳ್ತು ಅಂದ್ಲಲ್ಲ ಅಂದ್ಬಿಟ್ಟು. ಏ, ನಮ್ಮ ಅವ್ವ ಹೇಳಿರಕ್ಕಿಲ್ಲ, ಎಲ್ಲ ಪದ್ಮನೆ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು. ಅಯ್ಯೋ ಅಯ್ಯೋ, ಹೇಳ್ದಾನೆ ಕಡ್ಡಿಲ್ ಬರ್ದಂಗೆ ಎಲ್ಲನೂ ಅಲ್ಲಿ ಏನು ನಡೆದಿದ್ದದು ಎಲ್ಲನೂ ಹೇಳ್ತಾ ಕೂತವಳೆ. ಅವಳು ಬಂದಿದ್ಲ ಅಲ್ಲಿ ದೈ ಬಂದಾಗ. ನಿಮ್ಮ ಅವ್ವನ್ಗೆ ಯಾಕ ತಡ್ಕೊ ಬುದ್ಧಿ? ಆ ನಮ್ಮನೆ ಏನಾರು ನಡೀಲಿ, ಈಗ ಅವ್ರ ಮನೆ ತೋತೆ ಹಂಗದೆ. ಇಬ್ರು ಸೊಸೆ ತಂದು ಇಬ್ರು ಗಂಡು ಮಕ್ಳು ಇಟ್ಕೊಂಡು ಒಬ್ರು ಮಾಡ್ತಾರೆ ನಿಮ್ಮ ಅವ್ವನ್ಗೆ. ಅದನ್ನ ಸರಿ ಮಾಡ್ಕೊಳಕ್ ಹಾಕಿಲ್ವಾ? ನಮ್ಮ ಮನೆದೇ ನೋಡ್ಬೇಕು, ನಮ್ದೇ ಯಾಕೆ ಇಲ್ಲಿಂದ ಅಲ್ಲಿಂದ ಗಂಟಾಕ ಬುದ್ಧಿ ಯಾಕೆ ನಿಮ್ಮ ಅವ್ವನ್ಗೆ? ನಿನ್ ಬುದ್ಧಿ ಬೇಡವಾ? ಅಲ್ಲ ಕಣತೆ, ಇದೇನತ್ತೆ ಹಿಂಗ ಅಂತಿದ್ದೀರಿ? ನಮ್ಮ ಅವ್ವ ಯಾವಾಗ ಗಂಟಾಕಕ್ ಬಂದಿತ್ತು? ಇದು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಿ ನೀವು? ಇದು ಯಾಕೆಂದ್ರೆ ಏನ್ ಇಲ್ದೋದ್ ಮಾತಾಡ್ತಾ ಇದಾವ? ಇರೋದನ್ನೇ ಮಾತಾಡ್ತಿರೋದು ನಾವೇ, ಇಲ್ದೋದೇನು ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು ಕಣವ. ಏನತ್ತೆ ಏನು ಹೇಳಿ? ಅಯ್ಯೋ, ಇಷ್ಟೆಲ್ಲ ಆಯ್ತಲ್ಲವ. ಅದನ್ನ ದಯ್ಯ ಬಂದು ಹೇಳಿದ್ನ ಹೋಗಿ ಪದ್ಮನ್ ಮನೆಗೆ ಹೇಳ್ಬಿಟ್ಟದೆ ನಿಮ್ಮವ್ವ. ಅದು ಏನಂತ ಹೇಳ್ತೋ ಅವಳು ಹಂಗೆ ಕೇಳಿದ್ಲು, ಹಿಂಗಂತಲ್ಲ ಹಂಗಂತಲ್ಲ ಅಂತ. ಅದಕ್ಕೆ ಕೇಳಿದ್ಕೆ ಇವಳು ಯಾರಂಗಂದವ್ರು ಅಂದಿದ್ಕೆ ಜಯಮ್ಮನೆ ಹೇಳ್ತು, ಈ ಥರ ಈ ಥರ ಅಂದ್ಬಿಟ್ಟು ಎಲ್ಲಾನು ಹೇಳ್ತು ಕಣಮ್ಮ ಅಂತ ಅಂದ್ಲೋಳು. ಹಂಗಂದಿದ್ಕೆ ಇವಳು ಹಿಂಗೆ ಆಡ್ತಾ ಕುಂತವಳೆ. ಅಲಕನಕ ತಿರ್ಗಾ ಏನು ಆಗಿಲ್ಲ ನಂಗೆ ಹೇಳ್ತಾ ಇದೀರ. ಹೆಂಗಂದ್ಲಕ್ಕ ಪದ್ಮ? ಆ ಹೆಂಗಂದ್ಲು? ನಾಚ್ಕಾಯ್ಕಿವ ನಮಗೆ ಮಾನ ಮರ್ಯಾದೆ ಬೇಡವಾ? ಆ ನಮ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಮ್ಗೆ ಯಾಕಾರು ಹೋದ್ನ ಪದ್ಮನ ಮನೆಗೆ ನಂಗಾಯ್ತು. ಇವಮ್ಮ ಹೋದಳು, ಅವ್ಳ ಕೆಲಸ ಎಷ್ಟು ಅಷ್ಟು ನೋಡ್ಕೊ ಬರ್ಬೇಕು ಹೊರ್ತು ನಮ್ಮನೇಲಿ ಏನು ನಡೆಯೋದು ಎಲ್ಲ ತಗೊಂಡೋಗಿ ಹೇಳ್ಬೇಕು ಅನ್ನೋದೇನಿತ್ತು? ಅಯ್ಯೋ, ಯಾಕೆ ಹೇಳಕ್ ಹೋಗಿತ್ತು? ಅದು ತಪ್ಪೇ ಸರಿ ಅನ್ನಕ್ಕದ. ನಮ್ಮನೆ ಏನೇ ಅಲ್ಲಿ ನಮ್ಮನೆ ಗುಟ್ಟ ನಮ್ಮನೇಲಿ ಇಟ್ಕೋಬೇಕು ಹೊರ್ತು ಕಂಡವ್ರಿಗೆ ಹೇಳಕ್ಕೆ ಅದು ಯಾಕೆ? ಅವೆಲ್ಲ ತಪ್ಪೇ. ನಾನು ಕೇಳ್ತೀನಿ ಬಿಡಿಯತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ನೋಡು, ನಾನು ನೀವೇ ಚೆನ್ನಾಗಿವಿ, ಚೆನ್ನಾಗಿರತ್ತಾವ ಚೆನ್ನಾಗಿರ್ಬೇಕು. ನಿಮ್ಮ ಅವ್ವನ್ಗೆ ಹೇಳ್ಬಿಡು, ಬರಬೇಕು, ಅವ್ರ ಕೆಲಸ ಎಷ್ಟು ಮುಗಿಸ್ಕೊಂಡು ಹೋಗ್ಬೇಕು. ಅಷ್ಟು ಬಿಟ್ರೆ ನನ್ನ ಮನೆ ಒಳಗೆ ಏನು ನಡೆದದು, ನನ್ನ ಮಗಳ ಜೀವನ ಹೆಂಗಾಗಿದ್ದದು ಅವೆಲ್ಲ ಬೇಕಾಗಿಲ್ಲ. ಬತ್ರು ತಾನೇ, ಹುಷಾರಿಲ್ಲ ಅಂತ ನೋಡೋಕ್ಕೆ ಬಂದ್ಮೇಲೆ ನೋಡ್ಕೊಂಡು ಹೋಗ್ಬೇಕು. ನಾನು ಪದ್ಮ ಮನೆಗೆ ಹೋಗಿ ಬರ್ತೀನಿ ಅಂತ ಅಂದ ತಕ್ಷಣ ಹೇಳ್ದೆ, ನೋಡಿ ಇಲ್ಲಿ ನಡೆದಿರೋದು ಯಾವ್ದನ್ನೂ ಹೇಳ್ಬೇಡಿ ಅವ್ರಿಗೆ, ಸುಮ್ಮನೆ ಆಡ್ಕತ್ತಾರೆ ಅಂತ ಅಂದಿದ್ದಕ್ಕೆ ನಾನೇ ಕೇಳೋದು, ನನಗೇನು ಹಂಗೆ ಹಿಂಗೆ ಅಂದ್ಬಿಟ್ಟು ಎದ್ದೋದ್ರು. ಹೋದ್ಮೇಲೆ ಇವ್ರು ಇವೆಲ್ಲ ಯಾಕೆ ಹೇಳ್ಬೇಕು? ಏನೋ ಅವ್ರ ಕಷ್ಟ ಸುಖ ಇತ್ತ ಮಾತಾಡ್ಕೋಬೇಕು. ಅದು ಬಿಟ್ಬಿಟ್ಟು ಇವೆಲ್ಲ ಯಾಕೆ ನಿಮ್ಮ ಅವ್ವನ್ಗೆ? ಈ ತಟ್ಕೋ ಕೆಲಸ ಯಾಕವ? ಈ ತಟ್ಕಲ್ ಬುದ್ಧಿ ತಟವಟ ಬುದ್ಧಿ ಕಲಿದಾರೇನು? ಒಳ್ಳೆದ್ಕ ಒಳ್ಳೆದ್ಕ ಕೆಂಪಿ, ನಾ ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು, ಇವೆಲ್ಲ ಲಕ್ಷಣ ಅಲ್ಲ. ನಮ್ಗೆ ಭಾಳ ಬೇಜಾರಾಗೋಯ್ತು ನಂಗೆ ಮಾತ್ರ. ಸರಿ ಬಿಡಿ ಅತ್ತೆ, ನಾನು ಅದೇನು ಮಾತಾಡ್ತೀನಿ ಕೇಳ್ತೀನಿ. ಅವ್ವ ಹೇಳಿದದ ಇಲ್ವೋ ಮೊದ್ಲು ಅದನ್ನ ಗ್ಯಾರಂಟಿ ಮಾಡ್ಕೊತೀನಿ ಸುಮ್ಕಿರಿ. ನಮ್ಮ ಅವ್ವಂಗೆ ಹೇಳಕ್ಕಿಲ್ವಲ್ಲ, ಯಾವಾಗ್ಲೂ ಹಂಗೆ ಹೇಳ್ತಿತ್ತಿಲ್ಲ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದಾಕೋ ಬುದ್ಧಿ ಕಲ್ತಿಲ್ಲ ನಮ್ಮ ಅವ್ವ. ಅದೇನಪ್ಪ ಹಂಗ ಅಂತವಳೆ ಪದ್ಮ ಅಂತ ಅಂದ್ರಲ್ಲ, ಅವಳು ತಾನೇ ಪದ್ಮ ಕೇಳ್ಕೊಂಡವಳು ಹಂಗ ಅಂಟಾಕದು ಅಂಟಾಕೋ ಬುದ್ಧಿ ಕಲ್ತಾಳಲ್ಲ ಅವಳುವೆ. ಅವಳು ಸುಮಾರಾಗಿ ಕಲ್ತಾವಳೆ. ಏನೋ ಹೆಂಗಸರು ಮಾತಾಡತ್ತಾವು, ಬಾಯಿ ತಪ್ಪು ಮಾತ್ಗಳು ಬಂದ್ಬಿಡ್ತವೆ. ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂಟಾಕ ಬುದ್ಧಿ ಕಲ್ತಾರ. ಅವಳು ಸುಮಾರಾಗಿ ಬುದ್ಧಿ ಕಲ್ತಾಳೆ ಮಾತ್ರ. ಅಂಟಾಕ ಬುದ್ಧಿ ಯಾಕೆ ಕಲಿಬೇಕು, ಅಷ್ಟು ಮಟ್ಟಿಗೂ ಕಲ್ತಾರ, ಅದಕ್ಕೆ ಹಂಗೆ ಕಲ್ತಿದ್ದಾಳ ಅವಳು. ಅಲ್ಲಕಲೆ, ಈಗ ನಿಮ್ಮ ಅವ್ವ ಹೇಳಿರೋದು ನಿಮ್ಗೆ ಹೆಚ್ಚಾಯ್ತಲ್ಲ, ಅವಳು ಅಂಟಾಕಿರೋದು ಹೆಚ್ಚು ಮಾಡ್ಕೊಬಿಡಕನವ. ನಿಮ್ಮ ಅವ್ವ ಯಾಕೆ ಹೇಳಕ್ ಹೋಗಿದ್ಲು? ನಿಮ್ಮ ಅವ್ವ ಹೇಳಿರ್ತಾರೆ ಅದು ಗೊತ್ತಾಗಿರೋದು, ಇಲ್ಲಾಂದ್ರೆ ಹೆಂಗ್ ಗೊತ್ತಾಯ್ತಿತ್ತು? ಮೊದ್ಲು ಅದನ್ನೂ ಹೇಳು ನೀನು, ಅದಕ್ಕೆ ಉತ್ತರ ಕೊಡು. ನಿಮ್ಮ ಅವ್ವನ್ಗೆ ಯಾಕೆ ಬೇಕು ಈ ತೊಟ್ಲು ಬುದ್ಧಿ ಈ ವಯಸ್ಸಲ್ಲಿ? ಸಾಯಂಕಾಲದ ಚೇನ್ಸ್ಕೊಳಕ? ಅದೇ ಉಗಿಸ್ಕೋಬೇಕಲ್ಲ ಉಗಿಸ್ಕೋಬೇಕಲ್ಲ, ಅದಕ್ಕೆ ಆಡಕ್ ಹೋಗಳೆ. ನಾನು ಹೇಳ್ತೀನಿ, ಎಲ್ಲೋದ್ರೆ ಅವ್ರ ಮತ್ತೆ ಹೋಗ್ಬೇಡ ನೀನು ಅಂತ. ಹೋಗ್ಬೇಡ, ಅದ್ಯಾಕೆ ಒಂದು ಮಾತಾಡ್ಬಿಟ್ಟು ಎರಡು ಮಾತಾಡ್ಬಿಟ್ಟು ಆಮೇಲೆ ಉಗಿಸ್ಕೊಬೇಡ ಕಣವ ಅಂತ. ನಮ್ಮ ಅಪ್ಪನ ಗೊತ್ತಾದ್ರೆ ಒಸಿ ಉಗ್ದದ ಒಸಿ ಉಗ್ದದ ಹೇಳಿ. ಏ ನಮ್ಮ ಅವನಿಗೇನು ಗೊತ್ತಾಯ್ತಿಲ್ಲ, ಓದಿದ್ದ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಂಬರ್ತಾನೆ ಬಿಟ್ಟು ನಾನು ನಾನು ಹೋಗಾಯ್ತಲ್ಲ, ಹೋಗಿ ನೋಡ್ಕೊಬರಾಗವ ಅಂತ ಕಳ್ಸುರಿ, ಇವೆಲ್ಲ ನಾನು ಸುಡ್ ಬನ್ನಿ ಅಂತ ಹೇಳಿದದ. ಇಳಿಸ್ತೀನಿ ಸುಮ್ಕಿರಿ, ಮರುವಾದಿ ಫೋನ್ ಮಾಡ್ತೀನಿ ನಮ್ಮ ಅವನಿಗೆ. ಯಾಕೆ ನಿನ್ಗೆ ಇವೆಲ್ಲ ಬೇಕಾಗಿತ್ತು, ಉಗಿಸ್ಕೊಳಕ್ ಆಸೆ ಆಗಿತ್ತ ನಿನ್ಗೆ ಅಂತೀನಿ. ಬೇಡ ಸುಮ್ಕಿರ್ ಮಗ, ಬೇಡ, ಏನು ಮಾತಾಡೋದು ಬೇಡ. ಈಗ ನೋಡು, ಇದೇ ಹೋಗಿ ಸಣ್ಣದೋಗಿ ದೊಡ್ಡದಾಯ್ತದೆ. ಬೇಡ ಸುಮ್ಕಿರು, ಏನು ಮಾತಾಡೋದು ಬೇಡ, ಸುಮ್ಕಿದ್ ಬಿಡತ್ತಾಗೆ. ಸುಮ್ಮನಿರಕ್ಕಾಗದು ಅವನ್ಗೆ ಯಾಕೆ ಬೇಕು ಆ ತಟ್ಕಲ್ ಬುದ್ಧಿ ಅಲ್ಲವ? ಸರಿಯಾಗಿ ಇಳಿಸ್ತೀನಿ ಸುಮ್ಕಿರಿ. ಒಂದ್ಸತಿ ಈಗ ನಾನು ಹೇಳೋದು ಹೋಗಿತ್ತು ತಾನೇ, ಹೋಗಿದ್ದ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊ ಬರ್ಬೇಕು ಹೊರತು ಈಗ ಒಂದೊಂದು ಮಾತು ಕೇಳಬೇಕು ಅನ್ನೋದು ಏನತ್ತೆ? ಯಾಕೆ ಬೇಕು ಹೇಳಿ ನೀವೇ? ಹಾಂ, ಇವೆಲ್ಲ ಚಂದವಾ? ಅದಕ್ಕೆ ನಮ್ಮ ನೆಮ್ಮದಿ ಹಾಳು ಮಾಡಕ್ಕೆ ಹಿಂಗೆ ಆಡ್ತಾ ಇದಾರ ಅಂತ ನಾವು ನೆಮ್ಮದಿಯಾಗಿರ್ಬಾರ್ದು ಅವ್ರಿಗೆ. ನಮ್ಮ ಅವ್ವನ್ಗೆ ನಮ್ಮ ಅಪ್ಪನ್ಗೆ ಹೇಳಿದ್ರು ಮಾತ್ರ ಸರಿಯಾಗಿ ಇಳಿಸ್ತದೆ ಮರುವದಿಯ. ಯಾಕೆ ಬೇಕಾಗಿತ್ತು ನಿನ್ಗೆ ಇವೆಲ್ಲವ ಅಂತ. ಅಯ್ಯೋ ಸುಮ್ಮನಿರತ್ತಾಗೆ, ಆಮೇಲೆ ನಿಮ್ಮ ಅಪ್ಪ ಕೈಲಿ ಬಾಯ್ಲಿ ಅಂತ ಬೋಯ್ತದೆ, ಅದೇ ಯಾಕೆ ಬೇಕು? ಬೋಯ್ಯೋದಲ್ಲ ಕಣತೆ, ಎಷ್ಟು ಕೋಪ ತಕ್ಕಿಲ್ವತ್ತೆ ಹೇಳಿ ನೀವೇ. ಹಿಂಗೆಲ್ಲ ಒಂದೊಂದು ಮಾತು ತಗ ಬಂದಾಗ ಓದ್ತಾವು, ಹೆಂಗ್ ಬೇಜಾರಾಕಿಲ್ಲ. ಯಾಕೆ ಬೇಕಾಗಿತ್ತು ನಮ್ಮ ಅವ್ವನ್ಗೆ ಅವೆಲ್ಲ ಹೇಳ್ಬೇಕು ಅಂತ?
ಹೇಳಿದದು ಬಿಟ್ಟಿದ್ದದು ಕೇಳ್ಬಿಟ್ಟು ವಿಚಾರಿಸ್ಬಿಟ್ಟು ಆಮೇಲಿಂದ ಇರೋದು. ಈಗೇನು ನಮ್ಮ ಒಂದು ಎಷ್ಟು ಕೆಲಸ ಅಷ್ಟು ನೋಡ್ಕೋಬೇಕು ಹೊರತು ಇವೆಲ್ಲ ಯಾಕತ್ತೆ? ಅದೇ ಒಂದೊಂದು ಮಾತು ಕೇಳಿಸ್ಬೇಕಲ್ಲ ನಮಗೆ, ನಾವ್ಯಾಕೆ ನೆಮ್ಮದಿಯಾಗಿದ್ದವು ಅಂತ. ನಮ್ಮ ನೆಮ್ಮದಿ ಹಾಳು ಮಾಡಕ್ಕೆ ಹಿಂಗೆ ಆಡೋದು ಇವರು. ಅಯ್ಯೋ ಶಿವನೇ ಭಗವಂತ. ಅಲಕನ್ ಕೆಂಪಿ, ನೀನು ಬೇಜಾರು ಮಾಡ್ಕೊಬೇಡ ನೀನು, ನಮ್ಮ ಅತ್ತೆ ಹಿಂಗೆ ಅಂದ್ಲಲ್ಲ ಅಂತ. ಯಾಕೆ ಬೇಕು? ಇವತ್ತು ನಮ್ಮ ಮನೆ ಹೋಗೋದು ಬೇರೆ, ಅವ್ರ ಮನೆ ಹೋಗೋದು ಬೇರೆ, ಒಂದು ಮನೆ ಜನ ಅಲ್ವಾ ನಾವು? ಇದೆಲ್ಲ ಯಾಕೆ ಬೇಕು ನಿಮ್ಮ ಅವ್ವನಿಗೆ? ಹೇಳಿ ನೀನೇ. ಸರಿ ಬುಡಿಯತ್ತೆ, ನಾನು ಹೇಳ್ತಾ ಇಲ್ವಾ, ತಪ್ಪು ಯಾರು ಮಾಡಿದ್ರೇನು ತಪ್ಪೇಯ. ಕೇಳ್ತೀನಿ ಬುಡಿ, ನೀವೇನು ಬೇಜಾರು ಮಾಡ್ಕೊಬೇಡಿ ಬುಡಿ. ನಮ್ಮ ಅವ್ವ ಯಾಕೆ ಹಂಗೆ ಬುದ್ಧಿ ಕಲ್ತಿದ್ದೋ ಕಣೆ, ಓದ್ತಾವು ಸುಮ್ಮನೆ ಬಾಯಿ ಮುಚ್ಕೊ ಬರೋದು, ಅಲ್ಲಿ ಕಚ್ಕೊಂಡು ಅನ್ನಂಗಿಲ್ಲ. ಇವೆಲ್ಲ ತೊಟ್ಕಲು ತಟ್ವಟದ ಬುದ್ಧಿ ಎಲ್ಲ ಯಾಕೆ ಕಲಿಬೇಕು? ಇವೆಲ್ಲ ಚಂದ ಅಂದಾರ ನನ್ಗೆ ಹಿಡಿಯಕ್ಕಿರಂಗೆಲ್ಲವ. ಹೋದ್ಮೇಲೆ ಕೆಲಸ ಎಷ್ಟು ನಮ್ಮ ಕೆಲಸ ಮುಗಿಸ್ಕೊಂಡ್ ಬರೋದು ಕಲಿಬೇಕು ಅಷ್ಟೇಯ. ಬೇರೆ ಬಾಕಿ ಪುರಾಣ ಎಲ್ಲ ಯಾಕೆ? ಏನು ಕೆಲಸ ಇದೆ ಅದು ಮುಗಿಸ್ಕೊಂಡು ಬರೋದು ಕಲಿಬೇಕು ಹೊರತು ಇವೆಲ್ಲ ಪುರಾಣಗಳೆಲ್ಲ ಒಳ್ಳೇದಲ್ಲ. ಎಷ್ಟು ಬೆಂಕಿ ಕಂದರು ನಮ್ಮ ಅವ್ವನ್ಗೆ ಯಾಕೆ ಬೇಕಾಗಿತ್ತು ಇವೆಲ್ಲವ? ಅದೇ ನಾವ್ಯಾಕೆ ನೆಮ್ಮದಿಯಾಗಿದ್ದವು ಅಂದ್ಬಿಟ್ಟು ನೆಮ್ಮದಿ ಹಾಳು ಮಾಡ್ಬೇಕಲ್ಲ ನಮ್ಮ ನೆಮ್ಮದಿಯ, ಅದಕ್ಕೆ ಈ ಬುದ್ಧಿ ಕಲ್ತದೆ. ಅಯ್ಯೋ ಸಿಕ್ಕಿರ ಸುಮ್ನಿರ್ ಮಗ, ಗೊತ್ತು ಮಾತಾಡಿದ್ರು ಗೊತ್ತಿದ್ದಾನೆ ಮಾತಾಡಿದ್ರು ಏನು ಕೇಳಕ್ ಹೋಗ್ಬೇಡ ನೀನು, ಸುಮ್ಕಿರ ತೆಗಿದ ಇದೊಂದ್ಸತಿಗೆ. ಅದೇ ಹಂಗಾದ ಸುಮ್ಕಿರಿಯತ್ತೆ. ಇವತ್ತು ಹಿಂಗೆ ಮಾತಾಡೋರು ಇನ್ನೊಂದ್ ದಿವಸ ಇನ್ನೊಂದು ಮಾತಾಡ್ತಾರೆ. ನಾನೇನು ಹಿಂಗೆ ಮಾತಾಡಿದ್ರೆ ಸರಿ ಅಂತ ನಾನು ಹೇಳಕ್ಕಿರತ್ತೆ. ಹೇಗೆ ಗೊತ್ತಾ, ಇವತ್ತು ಯಶೋದಿ ಮನ ಹೋಗೋದು ಬೇರೆ, ನನ್ನ ಮನ ಹೋಗೋದು ಬೇರೆ. ನಮ್ಮನೆ ಮಗಳು ಅವಳು, ಅವಳಿಗೆ ಬೇಜಾರಾದ್ರೆ ನನಗೆ ಬೇಜಾರಾಯ್ಕಿಲ್ವಾ? ಅವಳ ಮನ ಹೋದ್ ನಮ್ಮ ಮನ ಹೋದಂಗ ಅಲ್ವಾ? ಅವೆಲ್ಲ ಯಾಕೆ ಮಾತುಕತೆ, ಯಾಕೆ ಮಾತಾಡ್ಬೇಕು ಹೇಳು ಮತ್ತೆ. ಬಿಡ್ಲೆ, ಆಮೇಲೆ ಹೆಂಗೋ ಚೆನ್ನಾಗಿದ್ರೆ ಅವನು ಮಕ್ಳಿಗೂ ತಂದಾಕಿದ್ರು ಅಂತ ಅದು ಯಾಕೆ ನಮ್ಗೆ ದೂರು? ಕೇಳ್ಬೇಡ ಬಿಡತ್ತಕ್ಕೆ. ಮನೆ ಬರ ಇಲ್ದ ಸರಿ ಇಲ್ದೋದ್ಕಲ್ವಾ? ಎಲ್ಲರೂ ಮಾತಾಡೋದು ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ, ಅವ್ರ ದೊಡ್ಡ ಮನ್ಸ್ರಲ್ಲಿ ಬಿಡು, ಏನು ಕೇಳ್ಬೇಡ. ಅದೇಂಗದದು ಕೇಳ್ದನೆ ಇರಕ್ಕದ, ಕೇಳೇ ಕೇಳ್ತೀನಿ ನಾನು. ಅದೇಂಗ್ ಸುಮ್ಮನೆ ಹಾಕದದು, ಕೇಳೇ ಕೇಳ್ತೀನಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.